ಫ್ರೆಂಡ್ಸ್ ನಮಸ್ಕಾರ. ಯಾವುದೇ ನ್ಯೂಸ್ ಚಾನೆಲ್ ನೋಡಿದ್ರು ಸಾಕು, ನಮ್ಮ ಕಂಜನ್ ಮತ್ತೆ Dhananjaya ದೇ ಸುದ್ದಿ. ಸೊ ಯಾವ ರೀತಿ ನೋಡಿ, ಸೊ ಕಂಪ್ಲೀಟ್ ಆಗಿ ಎರಡು ಆನೆಗಳು ಕೂಡ ಒಂದೇ ಶಿಬಿರದಿಂದ ಬಂದಿರೋದು. ಸೊ ಅಲ್ಲಿ ಒಂದು ಆನೆಗಳ ಒಂದು ತುಂಟಾಟ ಆಗಿರ್ಬೋದು, ಜಗಳ ಎಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗಿರುತ್ತೆ. ಸೊ ಆನೆಗಳ ಒಂದು ವಿಚಾರವಾಗಿ ಒಂದು ಪ್ರಭುಗೌಡ ಸರ್ ಕೂಡ, ಅಧಿಕಾರಿಗಳಾದಂಥ ಪ್ರಭುಗೌಡ ಅವರು ಕೂಡ ಒಂದು ಕ್ಲಾರಿಟಿಯನ್ನ ಕೊಡ್ತಾರೆ. ಊಟ ಮಾಡುವಂತ ಟೈಮ್ನಲ್ಲಿ ಸ್ವಲ್ಪ ಗಲಾಟೆ ಆಗಿದೆ ಅಷ್ಟೇ, ಏನೂ ಕೂಡ ಇಲ್ಲ, ಆತಂಕ ಪಡುವ ಅಗತ್ಯ ಇಲ್ಲ, ತೊಂದರೆ ತೆಗೆದುಕೊಳ್ಳುವಂತ ಅಗತ್ಯ ಇಲ್ಲ. ಆನೆಗಳು ಚೆನ್ನಾಗಿದ್ದಾವೆ, ಮಾವುತರು ನಮ್ಮಲ್ಲಿ ಚೆನ್ನಾಗಿದ್ದಾರೆ. ಸೊ ಅವರ ಒಂದು ಸಾಹಸ ಮೆಚ್ಚಲೇಬೇಕು. ಸೊ ಅವರು ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ಅವರು ಆನೆಗಳನ್ನ ಕಂಟ್ರೋಲ್ ಮಾಡಕ್ಕೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹೀಗಾಗಿ ಯಾರು ಕೂಡ ಭಯ ಪಡುವಂತ ಅಗತ್ಯ ಇಲ್ಲ ಅಂತ ಕೂಡ ಒಂದು ಮಾಹಿತಿಯನ್ನ ಕೊಡ್ತಾರೆ. ಆದ್ರೆ ಎಲ್ಲ ಒಂದು ನ್ಯೂಸ್ ಚಾನೆಲ್ಗಳಲ್ಲಿಯೂ ಕೂಡ ಒಂದು ಆನೆಗಳು ಜಗಳ ಆಡ್ಬಿಟ್ಟಿದೆ, ಆನೆಗಳು ಬಹಳಷ್ಟು ರೀತಿಯಲ್ಲಿ ಫೈಟಿಂಗ್ ಮಾಡಿದೆ, ಅರಮನೆಯಿಂದ ಓಡೋಗ್ಬಿಟ್ಟಿದ್ದಾನೆ ಕಂಜನ್, ಆ ತರ ಈ ತರ ಅಂತೆಲ್ಲ ಬರ್ತಾ ಇದೆ. ಸೊ ಈ ರೀತಿಯೆಲ್ಲ ಒಂದು ಗೊಂದಲಗಳು ಬೇಡ, ಮತ್ತೆ ಇದನ್ನ ಜಾಸ್ತಿ ಸುದ್ದಿ ಮಾಡೋದು ಕೂಡ ಬೇಕಾಗಿಲ್ಲ. ಆನೆಗಳು ಚೆನ್ನಾಗೇ ಇದಾವೆ, ಆರಾಮಾಗಿದೆ, ಜಗಳ ಎಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಆನೆಗಳಲ್ಲಿಯೂ ಕೂಡ ಅಷ್ಟೇನೆ ಸಾಮಾನ್ಯವಾಗಿ ಇರುತ್ತೆ. ಅದನ್ನ ಅಧಿಕಾರಿಗಳೇ ಒಂದು ಕ್ಲಾರಿಟಿಯನ್ನ ಸಹ ಕೊಟ್ಬಿಟ್ಟಿದ್ದಾರೆ ಒಂದು ವಿಡಿಯೋದಲ್ಲಿ. ಇದನ್ನ ಒಂದು ದೊಡ್ಡ ವಿಚಾರ ಮಾಡೋದು ಬೇಡ ಅಂತ ಕೂಡ ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಆನೆಗಳು ಈ ರೀತಿಯೆಲ್ಲ ಒಂದು ಊಟದ ವಿಚಾರದಲ್ಲಿ ಆಗಿರ್ಬೋದು, ಎಲ್ಲ ಟೈಮ್ನಲ್ಲೂ ಕೂಡ ಜಗಳ ಆಡ್ತಾ ಇರ್ತವೆ, ಅದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಸೊ ಹೀಗಾಗಿ ಒಂದು ವಿಚಾರ ಎಲ್ಲಾ ಕಡೆ ಅಷ್ಟೇ, ಯಾವ ಒಂದು ಸೋಷಿಯಲ್ ಮೀಡಿಯಾ ತೆಗೀರಿ ಮತ್ತೆ ಯಾವ ಒಂದು ನ್ಯೂಸ್ ಚಾನೆಲ್ ನೋಡಿದ್ರು ಕೂಡ ಆನೆ ಮತ್ತೆ ಅಂದ್ರೆ Dhananjaya ಮತ್ತೆ ಕಂಜನ್ ಜಗಳ ಆಡ್ಬಿಟ್ಟಿದ್ದಾರೆ ಆನೆಗಳನ್ನ ಬಹಳಷ್ಟು ರೀತಿಯಲ್ಲಿ ಅಂತ ಕೂಡ ಒಂದು ವಿಚಾರಗಳು ಓಡಾಡ್ತಾನೆ ಇದಾವೆ. ಸೊ ಜಾಸ್ತಿ ಸುದ್ದಿ ಮಾಡೋದು ಬೇಕಿಲ್ಲ. ಸೊ ಆನೆಗಳು ಚೆನ್ನಾಗಿದಾವೆ, ಅದನ್ನ ಕೆಟ್ಟದ ರೀತಿಯಲ್ಲಿ ತೋರ್ಸೋದೇನು ಕೂಡ ಬೇಕಾಗಿಲ್ಲ ಅನ್ನುವುದು ಒಂದು ಎಲ್ಲರ ಒಂದು ಆಸೆ.